ನಗರದ ಪ್ರಸಿದ್ಧ ಶಕ್ತಿಪೀಠವಾಗಿರುವ ಶ್ರೀ ಹಾಸನಾಂಬ ದೇವಾಲಯದಲ್ಲಿ ಫೆ.6 ರಂದು ಸಾಮೂಹಿಕ ಶ್ರೀದೇವಿ ಪುರಾಣ ಪಠಣ ಹೋಮ ಹಾಗೂ ಧರ್ಮಸಭೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಕಟಾಯ ಶಿವಕುಮಾರ್ ಅವರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ಲೋಕ ಕಲ್ಯಾಣಾರ್ಥವಾಗಿ ಮಳೆ, ಬೆಳೆ, ಸಮೃದ್ಧಿ, ಸುಖ, ಶಾಂತಿ ಹಾಗೂ ನೆಮ್ಮದಿಗಾಗಿ 108ಕ್ಕೂ ಅಧಿಕ ಶ್ರೀದೇವಿ ಉಪಾಸಕರಿಂದ ಫೆ.6 ರಂದು ಶುಕ್ರವಾರ ಬೆಳಗ್ಗೆ 7:30 ಗಂಟೆಗೆ ಈ ಧಾರ್ಮಿಕ ಕಾರ್ಯಕ್ರಮ ಆರಂಭವಾಗಲಿದ್ದು, ಶ್ರೀ ಹಾಸನಾಂಬ ದೇವಾಲಯ ಅನಾವರಣದ 5ನೇ ವರ್ಷದ ಅಂಗವಾಗಿ ವಿಶೇಷ ಪೂಜಾ ವಿಧಿಗಳು ನೆರವೇರಲಿದೆ. ಜಗನ್ಮಾತೆಯಾದ ಶ್ರೀ ಶಾಂಭವಿಯನ್ನ ಭಕ್ತಿಯಿಂದ ಭಜಿಸುವ ಮೂಲಕ ನಾಡಿನ ಜನತೆಗೆ ಸಮೃದ್ಧಿ, ಆರೋಗ್ಯ ಹಾಗೂ ನೆಮ್ಮದಿ ದೊರಕಲಿ ಎಂಬ ಸಂಕಲ್ಪವನ್ನು ಕೈಗೊಳ್ಳಲಾಗಿದೆ. ಶ್ರೀ ಹಾಸನಾಂಬ ದೇವಾಲಯವು ವರ್ಷದಲ್ಲಿ ಕೇವಲ 10ರಿಂದ 12 ದಿನಗಳವರೆಗೆ ಮಾತ್ರ ಗರ್ಭಗುಡಿ ತೆರೆದುಕೊಳ್ಳುವ ಅಪರೂಪದ ವೈಶಿಷ್ಟ್ಯ ಹೊಂದಿದ ಶಕ್ತಿಶಾಲಿ ಕೇಂದ್ರವಾಗಿದೆ. ಗರ್ಭಗುಡಿ ಮುಚ್ಚಿದ ಬಳಿಕವೂ ನಂದಾದೀಪ ಆರದೇ ಇರುವುದು, ಅರ್ಪಿಸಿದ ನೈವೇದ್ಯ ಬಿಸಿಯಾಗಿಯೇ ಇರುವುದು ದೇವಿಯ ಮಹಿಮೆಯ ಪವಾಡವೆಂದು ಭಕ್ತರು ನಂಬುತ್ತಾರೆ. ದೇವಿಯ ಮುಂಭಾಗದಲ್ಲಿರುವ ನೆಲ್ಲುಕಾಳಿನ ಗಾತ್ರದ ಕಲ್ಲು ವರ್ಷದಿಂದ ವರ್ಷಕ್ಕೆ ವೃದ್ಧಿಯಾಗುತ್ತಾ ಬರುತ್ತಿರುವುದು ಈ ಕ್ಷೇತ್ರದ ಮತ್ತೊಂದು ವಿಶೇಷತೆ.
ಅದೇ ಪ್ರಕಾರ ಶತಲ್ ಬ್ರಹ್ಮಶ್ರೀ ಸೋಮನಾಥ ಶಿವಾಚಾರ್ಯರು, ರಂಭಾಪುರಿ ಕಾಸ ಶಾಖಮಠ ಸಿಂಧನೂರು. ಶಸ್ತ್ರ ಬ್ರಹ್ಮಶ್ರೀ ನಂದೀಶ್ವರ ಮಹಾಸ್ವಾಮಿಗಳು, ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಸೀಗೆಗುಡ್ಡ, ಹಾಸನ. ಪರಮಪೂಜ್ಯ ಶ್ರೀ ವಿಜಯಕುಮಾರ ಮಹಾಸ್ವಾಮಿಗಳು, ತಣ್ಣೀರ ಹಳ್ಳಮಠ, ಹಾಸನ. ಪರಮಪೂಜ್ಯ ಶ್ರೀ ಸಂಗಮೇಶ್ವರ ಸ್ವಾಮಿಗಳು, ಜವನಹಳ್ಳಿ ಮಠ, ಹಾಸನ. ಪರಮಪೂಜ್ಯ ಶ್ರೀ ಕುಮಾರ ಮಹಾಸ್ವಾಮಿಗಳು, ಕಲೆ ಕ್ಷೇತ್ರ, ಚನ್ನರಾಯಪಟ್ಟಣ. ಈ ಪ್ರಕಾರವಾಗಿ ಹಲವಾರು ಜನ ಪೂಜ್ಯರು ಆ ಒಂದು ದಿವಸ ವಹಿಸಿದ್ದು. ಅದೇ ಪ್ರಕಾರವಾಗಿ ಈ ಒಂದು ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎನ್.ಎಸ್. ಬೋಸರಾಜ್, ಸಣ್ಣ ನೀರಾವರಿ ವಿಜ್ಞಾನ ತಂತ್ರಜ್ಞಾನ ಸಚಿವರು ಸಹಿತ ಆಗಮಿಸಲಿಕ್ಕೆ ನಾವು ಅವರಿಗೆ ಆಮಂತ್ರಣ ಕೊಟ್ಟಿದ್ದೇವೆ. ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಶ್ರೇಯಸ್ ಪಟೇಲ್, ಲೋಕಸಭಾ ಸದಸ್ಯರು, ಹಾಸನ, ಅಧ್ಯಕ್ಷತೆ ಸ್ವರೂಪ್ ಪ್ರಕಾಶ್, ಶಾಸಕರು, ಹಾಸನ, ಮುಖ್ಯ ಅತಿಥಿಗಳಾಗಿ ಜಗದೀಶ್ ಗಂಗಣ್ಣನವರು, ಆಡಳಿತಾಧಿಕಾರಿಗಳು, ಹಾಸನಾಂಬ ದೇವಸ್ಥಾನ, ಶ್ರೀ ಕಾಂತರಾಜು ಕಂಚಮಾರನಹಳ್ಳಿ, ಬಿಜೆಪಿ ಮುಖಂಡರು, ಹಾಸನ, ಶ್ರೀ ಕಟ್ಟಾಯ ಶಿವಕುಮಾರ್, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ, ಹಾಸನ, ಸುನೀಲ್ ಗೌಡ, ಬಿಜೆಪಿ ಮುಖಂಡರು ಮತ್ತು ಬಾನಂ ಲೋಕೇಶ್, ಅಧ್ಯಕ್ಷರು, ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತು. ಈ ಪ್ರಕಾರವಾಗಿ ನಾವು ಹಲವಾರು ಜನ.